ಪುರುಷರಷ್ಟೇ ಮಹಿಳೆಯರಿಗೂ ಸಮಾನ ಸ್ಥಾನಮಾನ ನೀಡಿದ ಸಂವಿಧಾನಕ್ಕೆ ಅಭಿನಂದಿಸಬೇಕು ಎಂದು ಒಂದನೇ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶೆ ಕಾವ್ಯಶ್ರೀ ತಿಳಿಸಿದರು. ಮಳವಳ್ಳಿ ಪಟ್ಟಣದ ಸ್ತ್ರೀ ಶಕ್ತಿ ಭವನದಲ್ಲಿ ತಾಲ್ಲೂಕು ಕಾನೂನು ಸೇವೆಗಳ ಸಮಿತಿ, ವಕೀಲರ ಸಂಘ ಹಾಗೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ವತಿಯಿಂದ ಅಂತರರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಈ ಹಿಂದೆ ಅಷ್ಟೇನೂ ಮಹಿಳೆಯರಿಗೆ ಗೌರವ ಸಿಗುತ್ತಿರಲಿಲ್ಲ, ಸಂವಿಧಾನದಿಂದ ಮಹಿಳೆಯರಿಗೂ ಗೌರವ ಸಿಗುತ್ತಿದೆ. ಇದಲ್ಲದೆ ಎಲ್ಲಾ ಕ್ಷೇತ್ರದಲ್ಲೂ ಮಹಿಳೆಯರು ಮುಂದೆ ಬರುತ್ತಿದ್ದಾರೆ. ಹೆಣ್ಣು ಕುಟುಂಬದ ಬೇರು ಇದ್ದಂತೆ. ಒಂದು ಮನೆಯಲ್ಲಿನ ಮಂದಿಗಳು ಉತ್ತಮ ಜೀವನ ಸಾಗಬೇಕಾದರೆ ಮಹಿಳೆಯರ ಪಾತ್ರ ಪ್ರಮುಖ ಎಂದರು. ಕಾರ್ಯಕ್ರಮದಲ್ಲಿ ಶಿಶು ಅಭಿವೃದ್ಧಿ ಅಧಿಕಾರಿ ಎಂ.ಕೆ. ಕುಮಾರಸ್ವಾಮಿ, ಅಪರ ಸರ್ಕಾರಿ ವಕೀಲ ಶ್ರೀಕಂಠಸ್ವಾಮಿ, ಪ್ಯಾನಲ್ ವಕೀಲ ಮಲ್ಲಪ್ಪ, ಮಂಜುಳಾ, ಸರಳ, ಶೈಲಜಾ, ಲತಾ ಸೇರಿದಂತೆ ಹಲವರು ಇದ್ದರು.
ದಿವಸ ಕೆಲವೊಂದು ಮಾತನ್ನ ನಾವು ಪ್ರಾರಂಭದಲ್ಲೇ ತಿಳ್ಕೊಂಡ್ವಿ. ಸೊ ನಾವು ಮೈಥಾಲಜಿ, ಹಿಂದೂ ಪುರಾಣ ಪ್ರಕಾರ ಹೇಳ್ತೀವಿ, ಯತ್ರ ನಾರಿ ಪೂಜ್ಯತೆ ತತ್ರ ಪೂಜ್ಯತೆ ದೇವತಃ ಅಂತ. ಎಲ್ಲಿ ನಾರಿನ ಪೂಜಿಸ್ತಾರೋ ಅಲ್ಲಿ ದೇವತೆಗಳನ್ನ ಪೂಜಿಸ್ತಾರೆ ಅಂತ. ಮಹಿಳೆ ಒಂದು ಸಮಾಜದ ನಿರ್ವಹಣೆ ಹೆಂಗೆ ನಿಭಾಯಿಸ್ತಾಳೋ, ಕುಟುಂಬದ ಜವಾಬ್ದಾರಿನೂ ಅಷ್ಟೇ ವಹಿಸ್ಬೇಕಾಗುತ್ತೆ. ಅದಕ್ಕಾಗಿ ವಿಶೇಷವಾಗಿ ಮಹಿಳೆಯನ್ನು ಸಾಮಾಜಿಕ ದೃಷ್ಟಿಯಲ್ಲಿ ಪ್ರಾಮುಖ್ಯತೆ ಕೊಡ್ತೀವಿ. ನಾವು ಹಿಂದೆ ಎಲ್ಲ ನೋಡ್ಕೊಂಡು ಬಂದಿದ್ದೀವಿ, ನಮಗೆ ಮಹಿಳೆಯರಿಗೆ ಅಷ್ಟೊಂದು ಪ್ರಾಮುಖ್ಯತೆ ಇರಲಿಲ್ಲ. ಆ್ಯಸ್ ಲೈಕ್ ನಮ್ಮ ಪುರಾಣದಲ್ಲೇ ಇರ್ಬೋದು, ಇಲ್ಲ ನಮ್ಮ ಕಾನೂನು ಸೇವಾ ಇದರಲ್ಲೇ ತಗೊಳ್ಳಿ. ಅವಾಗ ನೀವು ಅಪಾಯಿಂಟ್ಮೆಂಟ್ ನಾವು ಎಲ್ಲ ಅಧಿಕಾರಿಗಳೆಲ್ಲ ನೋಡಿದ್ರೆ ಕೇವಲ ಒಬ್ಬರೇ ನ್ಯಾಯಾಧೀಶರಿದ್ರು, ಮಹಿಳೆ ನ್ಯಾಯಾಧೀಶರು. ಆದರೆ ಈಗ ನಾವು ಇರೋ ಮಟ್ಟಿಗೆ ಅದು ಹೇಳೋ ಬೆಳವಣಿಗೆ ಎಷ್ಟಿದೆ ಅಂದರೆ, ಎಲ್ಲ ಮಹಿಳಾ ಅಧಿಕಾರಿಗಳು ಅಷ್ಟೇ ಸಮಾನ ಹಕ್ಕನ್ನು ಹೊಂದಿದ್ದೀವಿ ನಾವು. ಇನ್ನೂ ಹೇಳಬೇಕಂದ್ರೆ, ನಾವು ಈಗ ಇನ್ನೂ ನಮ್ಮ ಮಹಿಳೆ ಇದು ಮುಂದುವರಿತಾ ಹೇಳಬೇಕಂದ್ರೆ, ಕಾನೂನಲ್ಲಿ ನಮಗೆ 1933ಯಲ್ಲಿ ಅಷ್ಟೊಂದು ನಮ್ಮ ಮಹಿಳೆಯರಿಗೆ ಇದಿರಲಿಲ್ಲ. ಏನೇ ಆಗಲಿ ಕಾನೂನು ಇದು ಅಧಿಕಾರಿ ಹಕ್ಕಾಗಲಿ ಏನೂ ಇರಲಿಲ್ಲ. ಬಟ್
ಸಮಾನತೆ ಅಲ್ಲ. ಯಾಕೆ ಅಂದ್ರೆ ಮಹಿಷಾಸುರನನ್ನು ಸಂಹಾರ ಮಾಡಬೇಕಾದ್ರೆ ಗಂಡಿ ಕೈಲಾಗ್ಲಿಲ್ಲ. ಬ್ರಹ್ಮ, ವಿಷ್ಣು, ಮಹೇಶ್ವರ ಎಲ್ಲರೂ ಸೇರ್ಕೊಂಡು ಆ ಒಂದು ಶಕ್ತಿಯನ್ನ ಸೃಷ್ಟಿ ಮಾಡಿ ಈ ಒಂದು ಮಹಿಷಾಸುರನನ್ನ ಸಂಹಾರ ಮಾಡಿದ್ರು. ತಾರಕಾಸುರನನ್ನು ಸಂಹಾರ ಮಾಡಿದ್ದು ಅದೇ ರೀತಿ. ಅಂದ್ರೆ ಶಕ್ತಿಗೆ ಗಂಡಿಗೆ ಸಮಾನನೂ ಅಲ್ವೇ ಅಲ್ಲ, ಬುದ್ಧಿಗೂ ಅಷ್ಟೇ. ನೀವೆಲ್ಲ ಯೋಚನೆ ಮಾಡಿ, ಇಡೀ ದೇಶದ ಅರ್ಥವ್ಯವಸ್ಥೆ ನಡೆಸ್ತಿರೋರು ಯಾರು? ಒಂದು ಮಹಿಳೆ. ಯಾರು? ನಿರ್ಮಲಾ ಸೀತಾರಾಮನ್. ಎಷ್ಟೋ ಸ್ವಸಹಾಯ ಸಂಘಗಳಿವೆ. ಸ್ವಸಹಾಯ ಸಂಘಗಳಲ್ಲಿ ಮಹಿಳೆಯರಿಗೆ ಪ್ರಾಧಾನ್ಯತೆ. ಗಂಡಸರು ಸಾಲ ಕೊಡ್ತಾರಾ ಸ್ವಸಹಾಯ ಸಂಘದಲ್ಲಿ? ಇಲ್ಲ. ಯಾಕೆಂದ್ರೆ ಆಕೆ ಅರ್ಥವ್ಯವಸ್ಥೆಯನ್ನ ಸ್ಪಷ್ಟವಾಗಿ ಬಹಳ ಕರಾರುವಕ್ಕಾಗಿ ಒಂದು ಪ್ಲಾನ್ ಅಲ್ಲಿ ನಡೆಸ್ತಾಳೆ ಅನ್ನೋ ಕಾರಣಕ್ಕೋಸ್ಕರ ಎಲ್ಲಾ ಸಂಘ ಸಂಸ್ಥೆಗಳು ಮಹಿಳೆಯರಿಗೆ ಸಾಲ ಸೌಲಭ್ಯವನ್ನು ಕೊಡೋದು. ಇನ್ನೊಂದೇನಪ್ಪಾ ಅಂದ್ರೆ 52 ಶಕ್ತಿಪೀಠಗಳಿವೆ ಇಡೀ ಭಾರತದಲ್ಲಿ. ಶಕ್ತಿಪೀಠಗಳು ಅಂದ್ರೆ ಮಹಿಳೆಯರಿಗೆ ಪೂಜ್ಯ ಭಾವನೆಯಿಂದ ನೋಡುವಂಥದ್ದು. ನದಿ ಮಹಿಳೆಯರೇ ಇದೆ. ಪ್ರಕೃತಿನ ಏನಂತೀವಿ? ಪ್ರಕೃತಿ ಮಾತೆ ಅಂತ ಕರಿತೀವಿ. ಭೂಮಿನ ಭೂತಾಯಿ ಅಂತ ಕರಿತೀವಿ, ಭೂತಾಯಿ ಅಂತ ಕರಿತೀವಿ. ಈ ರೀತಿ ನಾವು ಪೂಜನೀಯ ಭಾವನೆಯಲ್ಲಿ ನೋಡುವಂತಹ ಎಲ್ಲ ವಸ್ತುಗಳನ್ನ ಅಥವಾ ಎಲ್ಲ ಅಂಶಗಳನ್ನ ಮಹಿಳೆಯನ್ನ ಹೋಲಿಕೆ ಮಾಡೇ ನೋಡ್ತೀವಿ. ಆದ್ರೆ ದುರದೃಷ್ಟ ಏನಪ್ಪಾ ಅಂದ್ರೆ ಅಂತಹ ಮಹಿಳೆ ಮೇಲೆ ಅನೇಕ ದೌರ್ಜನ್ಯಗಳು ಜಾಸ್ತಿ ಆಗ್ತಾ ಇದೆ. ಕಾರಣ ಏನು? ಭೂತಾಯಿ ಅಂತೀವ, ಭೂಮಿನ ಅಗದು ಆ ಗರ್ಭಕ್ಕೆ ಕೈ ಹಾಕಿ ಅಲ್ಲಿರುವಂತಹ ಖನಿಜ ಸಂಪತ್ತನ್ನ ಗೋರ್ತಾ ಇದ್ದೀವಿ. ನದಿಗಳು ಮಹಿಳೆಗೆ ಹೋಲಿಸ್ತೀವಿ, ಆ ನದಿಗಳಿಗೆ ಏನ್ ಮಾಡ್ತೀವಿ? ಕಲ್ಮಶವಾದ ನೀರನ್ನ ಬಿಡ್ತಾ ಇದ್ದೀವಿ. ಪ್ರಕೃತಿ ಮಾತೆನ ಮಹಿಳೆ ಅಂತೀವಿ, ಮರನೆಲ್ಲ ಕಟ್ ಮಾಡ್ತಾ ಇದೀವಿ. ಕೇವಲ ನದಿ, ಭೂಮಿ, ಮರ ಗಿಡಗಳಲ್ಲವೇ ಅಲ್ಲ, ಹೆಣ್ಣನ್ನು ಕೂಡ ಪ್ರತಿಯೊಂದು ಕ್ಷಣದಿಂದನೂ ಕೂಡ ದೌರ್ಜನ್ಯ ಮಾಡ್ತಾ ಇದೀವಿ. ಆದ್ರೆ ಈ ದೌರ್ಜನ್ಯ ಮಾಡುವಂತಹ ಮಹಿಳೆಯನ್ನ ಒಂದು ಉನ್ನತ ಮಟ್ಟಕ್ಕೆ ತರಬೇಕು ಅಂತ ಈಗಲ್ಲ, 1977ರಿಂದನೂ ಕೂಡ, ಸನಾತನದಿಂದ ಕಾಲದಿಂದಲೂ ಕೂಡ ಬಂದಿದೆ. ಆದರೆ 1977ರಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನ ಆಚರಣೆ ಮಾಡುವುದರ ಮೂಲಕ ಮಹಿಳೆಗೆ ಶಕ್ತಿಯನ್ನು ತುಂಬುವಂತಹ ಒಂದು ಕಾರ್ಯವನ್ನು ಮಾಡ್ತಾರೆ.